ಗುರ್ಲಾಪುರ ಕ್ರಾಸಿನಲ್ಲಿ ನಡೆದ ಕಬ್ಬು ಬೆಳೆಗಾರರ ರೈತರಿಗೆ ಸರಿಯಾದ ಬೆಲೆ ಸಿಗಲಿಲ್ಲವೆಂದು ಬಾಗಲಕೋಟೆ ಜಿಲ್ಲೆಯ ಮುಧೋಳದ ಮುಖ್ಯ ರಸ್ತೆ ಸಂಗೊಳ್ಳಿ ರಾಯಣ್ಣ ಸರ್ಕಲ್ಲಿನ ಮುಂದೆ ರೈತರು ಹೋರಾಟ ಹಮ್ಮಿಕೊಂಡಿದ್ದು, ಆ ಹೋರಾಟದಲ್ಲಿ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ ಮಾತೆಯ ರೈತ ಸಂಘದ ರಾಜ್ಯಾಧ್ಯಕ್ಷರು ಮೂರ್ತಿರಾವಮ ಚೌಹಾಣ ಮಾತಾಡಿದರು. ಸಕ್ಕರೆ ಸಚಿವ ಶಿವಾನಂದ ಪಾಟೀಲ ಅವರ ಮನೆ ಮುತ್ತಿಗೆ ಹಾಕಿದಾಗ ಕಬ್ಬಿಗೆ ನಾಲ್ಕೂವರೆ ಸಾವಿರ ಘೋಷಣೆ ಮಾಡಿಸುತ್ತೇನೆ ಅಂದಿದ್ದರು.
ಮುಧೋಳೊಳಗ ಹೋರಾಟ ನಡೀತಾ ಇದ್ದಾವ ಅದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಎಲ್ಲರೂ ಹೇಳೋಣ. ನಾವೆಲ್ಲರೂ ಅನೇಕ ನಿಮ್ಮ ರಾಜ್ಯಾಧ್ಯಕ್ಷಗಳು ಸೇರಿ ಬೆಳಗಾವ್ ಹೋಗ ಬಂದ್ ಮಾಡಿದ್ವು, ಬೆಂಗಳೂರು ಬಂದ್ ಮಾಡಿದ್ವು. ಇವತ್ತು ಏನಾಗೈತಿ ಅಂದ್ರೆ ಒಂದ್ ಜಾಗಿ ಒಪ್ಕೊಂಡಾರ ಅಂದ್ರೆ ನಾವು ಯಾರು ಒಪ್ಕೊಳಕ್ ರೆಡಿ ಇಲ್ಲ. ಬಿಜಾಪುರ್ ಫ್ಯಾಕ್ಟ್ರಿಗಳು ಎಲ್ಲಾರು ಬಂದ್ ಮಾಡಿಟ್ಟಿದ್ವಿ, ಮೀರಜ್ ರೋಡ್ ಬಂದ್ ಮಾಡಿಟ್ಟಿದ್ವಿ ನಾವೆಲ್ಲರೂ. ಯಾರು ಬಿಜಾಪುರ್ ಜಿಲ್ಲೆ ಹತ್ತು ಫ್ಯಾಕ್ಟ್ರಿಗಳು ಇವತ್ತು ಬಂದ್ ಐತಿ. ನಾವು ಕೇಳಿದ ಐದು ಸಾವಿರ ರೂಪಾಯಿ. ಅನೇಕ ಜನ ಬರೀ ಎರಡೇ ಜನ ಕೇಳ್ಯಾರ. ಇದಕ್ಕೆ ಏನ್ ಎಷ್ಟ್ ಕೇಳ್ಯಾರಪ್ಪ ಅಂದ್ರ ಅವ್ರ ಹೊಲ ಇಲ್ಲ. ಮೂರ್ ಸಾವಿರ ಮುನ್ನೂರ್ ಯಾರು ಕೇಳ್ಯಾರಲ್ಲ ಅವ್ರ ಕಬ್ಬ ಇಲ್ಲ. ಯಾರೇ ಅವ್ರ ಕಬ್ಬ ಏನೈತೆ ನೋಡ್ ಬರ್ರಿ, ಅವ್ರು ಯಾರು ಕಬ್ಬ ಇಲ್ಲ. ಅವ್ರು ಕೇಳಿ ಟೈಲ್ ಹಾಕಿ ಗುಲಾಲ್ ಹಾರಸ್ಕೇಸಿ ಇವತ್ತು ನಮ್ಮ ಹೋರಾಟ ಅವ್ರಿಗೆ ದಿಪ್ಪ ತಪ್ ದಿಕ್ಕು ತಪ್ಪಿಸೋದು ಕೆಲಸ ಮಾಡ್ತಾ ಇದಾರ. ಅದರಿಂದ ನಾವು ಯಾರು ಹೋರಾಟ ಹಿಂದೆ ಸರಿದಿಲ್ಲ, ನಿರಂತರವಾಗಿ ನಮ್ಮ ಹೋರಾಟ ನಡೀತಾ ಇದಾವ. ನಾವು ಐದು ಸಾವಿರ ರೂಪಾಯಿ ನಾವು ಬೆಲೆ ಕೇಳಿದೀವಿ, ಸರ್ಕಾರ ನಾಲ್ಕು ಸಾವಿರ ಕೊಟ್ರನೆ ನಾ ಹೋರಾಟ ಹಿಂದ್ ತಗೋತೀನಿ, ಇಲ್ಲಾಂದ್ರೆ ಹಿಂದ್ ತಗೋ ಹೊಟ್ಟೆ ಹಿಂದ್ ತಗೊಳಕ್ ಸಾಧ್ಯ ಇಲ್ಲ. ಶಿವಾನಂದ ಪಾಟೀಲ್ ಮನಿ ಮುತ್ತಿಗೆ ಹಾಕಿ ಇದೇ ಒಂದು ವರ್ಷ ಒಂದು ಮನಿ ಮುತ್ತಿಗೆ ಹಾಕಿದ್ ನಾವು. ಮುತ್ತಿಗೆ ಹಾಕೋ ಟೈಮ್ ಒಳಗೆ ನಮ್ಗೆ ಆಫೀಸ್ ಅಲ್ಲಿ I B ಒಳಗೆ ಹೋಗಿ ನಾಲ್ಕೂವರೆ ಸಾವಿರ ರೂಪಾಯಿ ಘೋಷಣೆ ಮಾಡ್ತೀನಿ. ನನ್ನ ನನ್ನ ಹತ್ರ ಇಡಿಯೋ ಐತಿ ಅದು, ನಾಲ್ಕೂವರೆ ಸಾವಿರ ರೂಪಾಯಿ ಘೋಷಣೆ ಮಾಡ್ತೀನಿ ಅಂದ, ಅದು ಆಗ್ಲಿಲ್ಲ. ಇವತ್ ಜಾಲಿ ಕಟ್ಟಿಗೆ ಜಾಲಿ ಕಟ್ಟಿಗೆ ಮಾರ್ತಾ ಇದಾರೆ ಐದು ಸಾವಿರದ ಆರು ರೂಪಾಯಿ, ಆರು ಸಾವಿರ ರೂಪಾಯಿ ಟನ್. ಜಾಲಿಗೆ ಏನ್ರ ಐತೇನ? ಏನ್ರ ಗೊಬ್ಬರ ಹಾಕ್ತಿವ್ ನಾವು? ಇಲ್ಲ. ನೀರ್ ಹಾಕ್ತಿವ್? ಇಲ್ಲ. ಐದು ರೂಪಾಯಿ ಆರು ರೂಪಾಯಿ ಕೆಜಿ ಜಾಲಿ ಕಟ್ಟಿಗೆ ಐತಿ. ನಮ್ಮ ಕಬ್ಬಿಗೆ ಏನ್ ಕೇಳ್ತಾ ಇದೀವಿ? ಬರೀ ನಾಲ್ಕು ರೂಪಾಯಿ ಕೆಜಿ ಕೇಳಿದ್ರ ಬರೀ ಇವತ್ತು ಕೊಡ್ತಾ ಇದಾರ ಸರ್ಕಾರ ಎಷ್ಟ? ಮೂರ್ ರೂಪಾಯಿ ಎಪ್ಪತ್ತಾರು ಪೈಸೆ ರೂಪಾಯಿ ಸುಧಾ ನಮ್ಗೆ ಕೊಡ್ತಾ ಇಲ್ಲ. ಅಂದ್ರೆ ಬಿ ನಾವು ಕಬ್ಬಿಗೆ ನಾವು ಬೆಲೆ ಕೊಡ್ತಾ ಇಲ್ಲ, ಬೆಲೆ ಕೊಡ್ತಾ ಇಲ್ಲ ಸರ್. ಯಾವ ಸರ್ಕಾರ ಒಪ್ಪಿಲ್ಲ, ಯಾವ ಫ್ಯಾಕ್ಟ್ರಿದವ್ರು ಒಪ್ಪಿಲ್ಲ. ಸುಮ್ ನಿಮ್ಗೆ ಏನ್ರಿ ಕೇಸಿ ಸುಮ್ ನಿಮ್ ಮಿಸ್ಗೈಡ್ ಮಾಡಿ ಅಲ್ಲಿ ಹಾರ ಹಾಕಿ ಅಷ್ಟೇ. ಶಿವಾನಂದ ಪಾಟೀಲ್ ಸಕ್ಕರೆ ಮಂತ್ರಿ ಇದಾರೆ, ಅದು ಇದು ಇದ್ರ ಪ್ರತಿಯೊಂದು ಹೋರಾಟ ಪ್ರತಿಯೊಬ್ಬ ರೈತರ ಹತ್ರ ನಮ್ಮ ಹತ್ರ ಯಾರ ಹತ್ರ ಬರೋದು ಬೇಡ. ಅವ್ರು ಪ್ರತಿಯೊಂದು ಫ್ಯಾಕ್ಟ್ರಿ ಹತ್ರ ಪ್ರತಿಯೊಂದು ರೈತರ ಹತ್ರ ಹೋಗಿ ಪ್ರತಿಯೊಂದು ಫ್ಯಾಕ್ಟ್ರಿದವ್ರ ಕಡೆ ಹೋಗಿ ನಮ್ ಕಡೆ ಅವ್ರು ಹೇಳಿದ್ರಿ ಇವತ್ತಂದ್ರ ನಾವು ಎಲ್ಲಾ ಫ್ಯಾಕ್ಟ್ರಿದವ್ರು ನೋಡ್ರಿ ನಿರಾಣಿ ಒಪ್ಪಿಲ್ಲ, ಏನ ನಿಮ್ ಯಾ ಎಲ್ಲಾ ಮಂತ್ರಿಗಳು ಯಾರಿದಾರೆ ಯಾರು ಒಪ್ಪಿಲ್ಲ. ಎಲ್ಲಾ ಫ್ಯಾಕ್ಟ್ರಿ ಇರುದು ಮಂತ್ರಿದವ್ರದೇ, ಎಂ ಪಿ ಎಂ ಎಲ್ ಎಲ್ಲಾ ಫ್ಯಾಕ್ಟ್ರಿ ಇರುದು. ಇವತ್ ಯಾರು ಸುಧಾ ಒಪ್ಲಾಕ್ ರೆಡಿ ಇಲ್ಲ. ಇನ್ನ ಒಂದ್ ವಾರ ಒಳಗ ಅವ್ರು ಕೋರ್ಟಿಗೆ ಹೋಗ್ತಾರ, ಕೋರ್ಟಿಗೆ ಹೋಗಿ ಡೇ ತರ್ತಾರ, ಹಿಂಗೆ ಫ್ಯಾಕ್ಟ್ರಿ ಚಾಲು ಮಾಡ್ತಾರ. ಅವಾಗ ನಿಮ್ಗೆ ಏನ್ ರೇಟ್ ಐತ್ಲಾ, ನಿಮ್ ಕಬ್ಬಿಗೆ ಏನೈತಿ, ನಿಮ್ ಶುಗರ್ ಇಲ್ಲ ಅಂತ ಇದಾರ ಅವ್ರು. ಅವ್ರಿಗೆ ಶುಗರ್ ಬಂದಾವ ಅದು ಗೊತ್ತಿಲ್ಲ, ನಮ್ ಕಬ್ಬಿಗೆ ಶುಗರ್ ಐತಿ ನಮ್ಗೆ ಗೊತ್ತೈತಿ ರೈತರಿಗೆ. ಖರೆ ಅವ್ರಿಗೆ ಶುಗರ್ ಬಂದಾವ ಅದು ಅವ್ರ ಏನಂತಾರ, ನಮ್ಗೆ ಶುಗರ್ ಕಬ್ಬಿಗೆ ಶುಗರೇ ಇಲ್ರಿ ಅಂತ ಇದಾರ. ನಿಮ್ ಕಬ್ಬಿಗೆ ಶುಗರ್ ಇಲ್ಲ, ಇಪ್ಪತ್ತಾರ್ನೂರು ರೂಪಾಯಿ ಕೊಡ್ತೀವಂತ. ಇಪ್ಪತ್ತಾರ್ನೂರು ರೂಪಾಯಿ ತಗೋತೀರಿ? ಹಾ, ಶುಗರ್ ಇಲ್ಲ ಅಂತ ಇದಾರ ಅವ್ರು. ನಾನು ಅನೇಕ ಮೀಟಿಂಗ್ ಒಳಗೆ ಹೋಗಿ ಇಪ್ಪತ್ತಾರ್ನೂರು ತಗೋತೀರಿ, ಇಪ್ಪತ್ತಾರ್ನೂರು ರೂಪಾಯಿ ರೇಟ್ ಕೊಡ್ತಾರ ಅವ್ರು, ಇಪ್ಪತ್ತಾರ್ನೂರು ರೂಪಾಯಿ. ಇದೇ ರೀತಿ ನಾವು ಹೋರಾಟ ಹಿಂದ್ ತಕೊಂಡಿವಂದ್ರ ಪ್ರತಿಯೊಂದು ಫ್ಯಾಕ್ಟ್ರಿದವ್ರ ಹತ್ರ ಘೋಷಣೆ ಮಾಡಿಸ್ಬೇಕು, ಅವ್ರು ಲೇಖಿತೊಳಗ್ ಕೊಡ್ಬೇಕು. ನಮ್ಗ ನಾ ಫ್ಯಾಕ್ಟ್ರಿಗೆ ಮೂರುವರೆ ಸಾವಿರ ರೂಪಾಯಿ ಕೊಡ್ತಾ ಇದೀವಿ, ಮೂರ್ ಮೂರ್ ಸಾವಿರ ಮೂರ್ನೂರು ರೂಪಾಯಿ ಕೊಡ್ತಾ ಇದೀವಿ. ಅದಕ್ಕೆ ಲೇಖಿತೊಳಗೆ ಯಾರೇ ಕೊಡ್ತಾರ? ಕೊಡ್ತಾ ಇಲ್ಲ. ಅನೇಕ ಫ್ಯಾಕ್ಟ್ರಿದವ್ರು ಇವತ್ತು ಕೋರ್ಟಿಗೆ ಹೊಂಟಾರ, ಕೋರ್ಟಿಗೆ ಹೊಂಟಾರ. ಅವ್ರು ಏನ್ ಹೇಳ್ತಾರ ನೋಡಪ್ಪ, ಸರ್ಕಾರ ಮಾಡ, ಕೇಂದ್ರ ಸರ್ಕಾರ ಮಾಡ್ಬೇಕು, ರಾಜ್ಯ ಸರ್ಕಾರ ಮಾಡ್ಬೇಕು. ಇಲ್ರಿ, ರಾಜ್ಯ ಸರ್ಕಾರ ಹತ್ರ ನಾವ್ ಯಾಕೆ ಹೋಗುನ್, ಕೇಂದ್ರ ಸರ್ಕಾರ ಯಾ ಹತ್ರ ನಾವ್ ಯಾಕೆ ಹೋಗುನ್? ನಮ್ಮ ನಮ್ಮ ಜಿಲ್ಲೆ ಒಳಗ ಫ್ಯಾಕ್ಟ್ರಿ ಯಾರ ಐತಿ? ನಾವು ಒಂದ್ ಐದು ಫ್ಯಾಕ್ಟ್ರಿ ಹಾಕ್ಯಾರ, ಹತ್ತು ಫ್ಯಾಕ್ಟ್ರಿ ಹಾಕ್ಯಾರ, ಇಪ್ಪತ್ತು ಫ್ಯಾಕ್ಟ್ರಿ ಹಾಕಿರಿ. ನಾವು ರಾಜ್ಯ ಸರ್ಕಾರ ನಿಮ್ಮ ಜಾಗ ನಾವು ನಮ್ಮ ಫ್ಯಾಕ್ಟ್ರಿಲಿ ನಡೀಲಿ, ವ್ಯವಸ್ಥೆ ನಡೀಲಿ, ನಮ್ ಕಬ್ಬು ಹೋಗೇಸಿ ನಿಮ್ ಫ್ಯಾಕ್ಟ್ರಿಗೆ ಹೋಗ್ಲಿ ಅಂತ ನಾವು ಮಾಡ್ತಾ ಇದೀವಿ. ನಾವೇನು ಹೆಚ್ಚು ರೇಟ್ ಕೇಳಿಲ್ಲ, ಮೂರುವರೆ ಸಾವಿರ ರೂಪಾಯಿ ರೇಟ್ ಕೇಳ್ತಾ ಇದೀವಿ. ಮೂರುವರೆ ಸಾವಿರ ರೂಪಾಯಿ ಮೂರು ಪರ್ ಒಂದ್ ಚಾಕ್ಲೇಟ್ ತಗೊಳಕ್ ಹೋದ್ರೆ ನಿಮ್ಗೆ ಮೂರು ರೂಪಾಯಿ ಐದು ರೂಪಾಯಿ ಐತಿ, ಮೂರುವರೆ ರೂಪಾಯಿ ನಿಮ್ ಕಬ್ಬು ಮೂರು ಸರ್ಕಾರದ ಮೂರುವರೆ ರೂಪಾಯಿ ಕೊಟ್ರ ಒಂದ್ ಕೆಜಿ ಪರ್ ಕೆಜಿ ಮೂರುವರೆ ರೂಪಾಯಿ ಕೊಟ್ರ ಇವತ್ತ ಒಂದ್ ಕಪ್ ಚಾ ಬರಂಗಿಲ್ಲ ಅದ್ರೊಳಗ್. ಬರ್ತಾರಲ್ಲ ಯಾರಿಗ್ರೆ ಒಂದ್ ಕಪ್ ಚಾ ನೋಡ್ರಿ ಒಂದ್ ಕೆಜಿ ಕಬ್ಬಿಗೆ. ಆದ್ರ ನಾವು ಏನ್ ಕೇಳ್ತಾ ಇದೀವಿ ಇವತ್ತು ಮೂರುವರೆ ರೂಪಾಯಿ ಕೊಡ್ರಿ ಅದಕ್ಕೆ ನೀವು ಕೇಳ್ತಾ ಇದ್ರಿ. ಅದು ಯಾರೇ ಕಬ್ಬಿಲ್ಲ ಅವ್ರದ ಒಪ್ಕೊಂಡಾರಲ್ಲ ಅವ್ರ, ಅವ್ರ ಕಬ್ಬಿಲ್ಲ, ಅವ್ರ ಹೊಲಾನೇ ಇಲ್ಲ. ಯಾರೇ ಹೊಲ ಐತೆ ನೋಡ್ರಿ, ಎರಡೇ ಜನ ಒಪ್ಕೊಂಡ. ರೈತ ಸಂಘಟನೆ ಒಳಗೆ ಯಾರೇ ಒಪ್ಕೊಂಡಿದ್ರೆ ಯಾರ ರೈತರು ನಾವು ಒಪ್ಕೊಂಡಿಲ್ಲ. ಎರಡೇ ಎರಡೇ ಜನ ಗುರ್ಲಾಪುರ ಒಳಗ ಎರಡೇ ಜನ ಒಪ್ಕೊಂಡ್ ಕೇಸಿ ಮಂತ್ರಿ ಹತ್ರ ಹಿಂಗ್ ಶಾಲ್ ಹಾಕೊಂಡ್ ಕೇಸಿ ಹಾರ ಹಾಕೊಂಡ್ ಕೇಸಿ ಗುಲಾಲ್ ಹಾರಿಸ್ಕೊಂಡ್ ಇಲೆಕ್ಷನ್ ಒಳಗ ಆಯ್ಕೆ ಹಾಕ್ ಬಂದಾರ. ಆಯ್ಕೆ ಅವ್ರ ಅವ್ರ ಹೆಣ ಸುಡ್ಲಾಕ್ ಮಾಡ್ತಾ ಇದಾರ. ನಾವು ಯಾರು ಗುಲಾಲ್ ಹಾರಿಸ್ಕೊಂಡಿಲ್ಲ. ನಾನು ಮೀರಜ್ ರೋಡ್ ಬಂದ್ ಮಾಡಿದ್ದೇನೆ ಮೂರ್ ದಿವಸ. ಇವತ್ತು ಮೂರ್ ದಿವಸ ಮೀರಜ್ ರೋಡ್ ಬಂದ್ ಮಾಡಿದ್ದೀನಿ ನಾ. ಅವಾಗ ನಮ್ಮ ಜಿಲ್ಲಾ ಅಧ್ಯಕ್ಷ, ನಮ್ ಜಿಲ್ಲಾ ಡಿ ಸಿ ಬಂದ್ ಏನ್ ಹೇಳ್ತಾನ ನೋಡ್ರಿ ಅಪ್ಪ, ಸರ್ಕಾರ ಕಡೆ ಘೋಷಣೆ ಆಗೈತಿ, ಗುರ್ಲಾಪುರ ಒಳಗ ಮೂರ್ ಸಾವಿರ ಮೂರ್ನೂರು ರೂಪಾಯಿ ರೇಟ್ ಫೈನಲ್ ಆಗೈತಿ, ಮುಂಜಾನೆ ನಿಮ್ಗೆ ಆರ್ಡರ್ ಕಾಪಿ ಕೊಡ್ತೀವಿ. ನಾವೊಂದು ಎಲ್ಲಿ ಯಾಕೆ ಆಗ್ಲಿ ಆಗ್ಲಿ ಅಪ್ಪ, ನಮ್ ರೈತರಿಗೆ ಆಗೈತಿ, ಯಾರ್ಯಾಗ ಒಪ್ಕೊಂಡು ಒಪ್ಕೊಂಡಾರ ಅದಕ್ಕೆ ನಾವು ಹೇಳಿವಿ. ಹೇಳಿದ ತಕ್ಷಣ ಅಲ್ಲಿ ನೋಡ್ಬೇಕು ಅವ್ರು ಪಟಾಕಿ ಏನ್ ಹಾರಿಸಿರಿ, ಗುಲಾಲ್ ಏನ್ ಹಾರಿಸ್ತೀರಿ, ಏನ ಮ್ಯಾಲ ಟೈಲ್ ಏನ್ ಹಾರಿಸ್ತೀರಿ, ಆ ಇವೆಲ್ಲ ಯಾವಾಗ ಮಾಡ್ಬೇಕ? ನಾವು ಸ್ವಂತ ಬೆಳೆದಿದ್ದ ಬೆಲೆ ನಾ ಫಿಕ್ಸ್ ಮಾಡ್ಬೇಕದು. ನಾ ಬೆಳೆದಿರೋದು ಬೆಲೆ ಯಾರು ಬೆಳೆಸ್ಲಾಕ ಆಗಿಲ್ಲ. ಯಾ ಮಂತ್ರಿ ಬಂದ್ ಬೆಳ್ಸ್ಯಾನವ, ಯಾ ಸರ್ಕಾರ ಬಂದ್ ಬೆಳ್ಸ್ಯಾನ, ಅವ್ನ ಹೊಲ ಐತಿ, ಅವ ಯಾರಿಗೆ ಕೇಳವ ನಮ್ಗ? ನಾವು ಕೇಳ್ತಾ ಇದ್ವಿ ಮೂರುವರೆ ಸಾವಿರ ರೂಪಾಯಿ ಕೊಡು, ಫ್ಯಾಕ್ಟ್ರಿ ಚಾಲು ಮಾಡ, ಇಲ್ಲಾಂದ್ರೆ ನೂರ್ ಕೇಸ್ ಹಾಕ್, ನಿಮ್ಕಿಂತ ಮೊದಲ ನಾನೇ ಫ್ಯಾಕ್ಟ್ರಿ ಸುಡ್ತೀನಿ, ನಾನೇ ಫ್ಯಾಕ್ಟ್ರಿ ಸುಡ್ತೀನಿ, ನೂರ್ ಕೇಸ್ ಹಾಕ್ಲಿ ಅವ ಫ್ಯಾಕ್ಟ್ರಿ ಬೆಂಕಿ ಹಚ್ತೀನಿ ನಾನೇ. ಕರಿ ಡ್ರೆಸ್ ಹಾಕೊಂಡು ಬಂದಿದ್ದೇನೆ, ಅದು ಸರ್ಕಾರಕ್ಕೆ ಅವಮಾನ ಅದು. ಇನ್ನು ಮುಂದೆ ಎಲ್ಲಾರು ಕೈಯಾಗ ಮಸಾಲ್ ಮಶಾಲ್ ಹಿಡ್ಕೊಂಡ್ ಕೇಸಿ ನಾವು ಹೋಗಿ ಕೇಸಿ ಫ್ಯಾಕ್ಟ್ರಿ ಸುಡುದು ಪಾಳಿ ಬರ್ತಾವ. ಇಲ್ಲಂದ್ರ ಏ ಸರ್ಕ ಯಾಕೆ ಮಂತ್ರಿಗಳು ಇದಾರಲ್ಲ ಅವ್ರು ಪ್ರತಿಯೊಂದು ಮನಿಗಳು ಕಾರ್ಗಳು ಸುಧಾ ಹೊರಗೆ ಬರಂಗಿಲ್ಲ. ಅವ್ರ ಗೋರ್ಮೆಂಟ್ ಮನಿಗಳು ಏನೈತ್ಲ ಅಷ್ಟು ಕೀಲಿ ಹಾಕೋದು ಇವತ್ತು ಪಾಳಿ ಬರ್ತಾವ. ಅವಾಗ ಲೆಕ್ಕ ಬರ್ತಾವ. ಇವತ್ತು ರೋಡ್ ಮೇಲೆ ಇಷ್ಟು ಜನ ಎದಕ್ಕೆ ಇದಕ್ ಕೂತಿದೀವಿ ನಾವು, ಪೂಜಾ ಮಾಡ್ಲಾಕ್ ಕೂತೀವಿ.
ನಾವು ರೈತರ, ನಾವು ಬೆಳೆ ಬೆಳೆಸ್ಬೇಕು, ನಾವು ನೀರು ಉಣಿಸ್ಬೇಕು. ಮರ ಜಾಲಿ ಕಟ್ಗಿದ್ರ ಎಲ್ಲಿರೇ ಅದು ಶೇಂಗಾ ತಂದ್ ಹಿಂಗ್ ಬೀಜ ತಂದ್ ಹಿಂಗ್ ಒಗ್ದಿ ಬಿಟ್ ಕೇಸಿ ಮನೆಗೆ ಹೋಗಿ ಮಕ್ಕೊಂಡಂದ್ರ ನಾಳೆಗೆ ಅವ್ರು ಜಾಲಿದವ್ರು ಬರ್ತಾರ, ಕಡ್ಕೊಂಡ್ ಅವರೇ ಒಯ್ತಾರ, ಆರು ರೂಪಾಯಿ ಕೆಜಿ ಒಯ್ತಾರ. ಏನು ಖರ್ಚೇ ಇಲ್ಲ ಅದಕ್ಕ. ಕಬ್ಬಿಗೆ ವರ್ಷ ಗೊಬ್ಬರ ಹಾಕಬೇಕು, ಡಿ ಎ ಪಿ ಹಾಕಬೇಕು, ತಿಪ್ಪಿ ಗೊಬ್ಬರ ಹಾಕಬೇಕು, ನೀರು ಉಣಿಸ್ಬೇಕು, ಮತ್ತ ಆ ಮಂತ್ರಿಗೆ ಬಂದು ಉಣಿಸ್ಬೇಕು. ಅದ್ರಾಗ ಆ ಮಂತ್ರಿ ಏನಂತ ಶುಗರೇ ಇಲ್ರಿ ಇದಕ್ಕಂತಾರ, ಅವನಿಗೆ ಜಾಸ್ತಿ ಶುಗರ್ ಇರ್ತಾವ. ಅವನಿಗೆ ಚೆಕ್ ಮಾಡಿ ನೋಡಿದ್ರ ನಮ್ ಕಬ್ಬಿನಕಿಂತ ಶುಗರ್ ಜಾಸ್ತಿ ಯಾರಿಗ್ರ ಐತೆ? ಮಂತ್ರಿಗೆ ಐತಿ. ನಾ ಅಂದಿನ ಸಾಹೇಬ್ರ, ಇದು ನಿಮ್ಗೆ ಶುಗರ್ ಜಾಸ್ತಿ ಐತಿ, ಇದು ಕಬ್ಬು ಆದ್ರದಿಂದ ಶುಗರ್ ಶುಗರ್ ಬರ್ತಾ ಇಲ್ಲ ಅಂತೀವಿ. ನಮ್ಗ ಹೇಳ್ತಾರ ನಿಮ್ಮ ಬಿಜಾಪುರ ಜಿಲ್ಲಾ ಅನೇಕ ಜಿಲ್ಲೆ ಒಳಗ ಬೆಳಗಾವಿಗಿಂತ ಶುಗರ್ ಕಮ್ಮಿ ಐತಿ ಅಂತ. ನಮ್ಮ ಎಲ್ಲಾ ಶುಗರ್ ಹೆಂಗ ಐತಿ ಅದು ಪ್ರತಿಯೊಂದು ನಾವೇನಂತಿದ್ವಿ, ನಿಮ್ ಇಲ್ಲಿಯನ್ ಶುಗರ್ ಮಂತ್ರಿಗಳು ಇದಾರಲ್ಲ, ಅವ್ರ ಮ್ಯಾಲ್ ಕೇಂದ್ರ ಆಗ್ಲಿ ರಾಜ್ಯಕ್ಕಾಗ್ಲಿ ಅವ್ರ ಟೀಮ್ ಏನ್ ಇರ್ತಾವಲ್ಲ, ಆ ಟೀಮ್ ಮುಂದೆ ಹೋಗಿ ಕೇಸಿ ಇವ ಇಂಥ ಹೊಲ್ದಾಗ ಇಷ್ಟೇ ಶುಗರ್ ಐತೆ, ಈ ಕಬ್ಬಿನ ಶುಗರ್ ಕಳ್ಸಿಲ್ಲ ಅವ್ರಿಗೆ. ಇದು ಹಳ್ಳಿ ಭಾಷೆ, ಯಾರಿಗ ತಪ್ಪು ತಿಳ್ಕೊಬ್ಯಾಡ್ರಿ, ಯಾಕಂದ್ರೆ ಇದು ಹಳ್ಳಿ ಭಾಷೆ. ಇದು ಶುಗರ್ ಅಂದ್ರ ಅವ್ರು ರಿಕೋರಿ ಅಂತಾರ. ರಿಕೋರಿ ಯಾರಿಗ್ ತಿಳಿಬೇಕು ಇಂಗ್ಲಿಷ್? ರಿಕೋರಿ ನನಗೆ ತಿಳಿಯಂಗಿಲ್ಲಪ್ಪ ಇಂಗ್ಲಿಷ್, ನಾನು ಕನ್ನಡದವ, ಕನ್ನಡ ಒಳಗೆ ಹುಟ್ಟಿ ಇಲ್ಲೇ ಬೆಳೆದಿದ್ದೀನಿ. ರಿಕೋರಿ ಅಂತಾರ, ರಿಕೋರಿ ಏನು ರಿಕೋರಿ ಎದಕ್ಕಂತಾರ? ನಮ್ ರಿಕೋರಿ ಬೇಡ, ನಮ್ ಕಬ್ಬಿಗೆ ಶುಗರ್ ಕೇಳ್ತಾ ಇದ್ವಿ. ಶುಗರ್ ಎಷ್ಟು ಬರ್ತಾವ ಏನು ಒಂದ್ ಕೆ ಜಿ ಒಳಗ್ ಶುಗರ್ ಏನೈತಿ ಅದು ಬಿಟ್ಟು ನೂರ ಮೊನ್ನೆ ಅದು ಸುಭಾಷಣ ಅವ್ರು ಎಲ್ಲಾರು ಸುಭಾಷಣ ನಾವು ಐದ್ ಸಾವಿರ ಕೇಳಿನೇನ್ರಿ ಬೆಳಗಾವ್ ಒಳಗ್ ಡಿ ಸಿ ಹತ್ರ. ಎಷ್ಟ್ ಕೇಳಿದ್ವಿ ನಾವು? ಐದ್ ಸಾವಿರ ರೂಪಾಯಿ. ಅವ್ರು ಎಷ್ಟ್ ಕೇಳ್ತಾರೆ? ಮೂರ್ ಸಾವಿರದ ಒಂದ್ ರೂಪಾಯಿ ಕೇಳ್ತಾರೆ. ಇವತ್ ನೀವೇನ್ ಗುರ್ಲಾಪುರ ಹೋರಾಟ ಮಾಡಿ ಬಂದಿಲ್ಲ, ಮೂರ್ ಸಾವಿರದ ಒಂದ್ ರೂಪಾಯಿ ಕೇಳಿದ ಅವ್ರು. ನಾವ್ ಯಾರು ಕೇಳಿಲ್ಲ, ಐದ್ ಸಾವಿರ ರೂಪಾಯಿ ಕೇಳಿದ್ ನಾವೆಲ್ಲ. ಇವ್ರೆಲ್ಲರು ಅಲ್ಲೇ ಜಗಳ ಮಾಡಿ ಬಂದಿದೀವಿ ನಾವೆಲ್ಲರೂ. ಅಲ್ಲಿ ಯಾರು ನಾವ್ ಹಿಂಗ್ ಬಂದಿಲ್ಲ, ನಾವು ಅಲ್ಲಿ ಬೆಳಗಾವ್ ಒಳಗೆ ಜಗಳ ಮಾಡಿ ಎದ್ದು ಬಂದಿದೀವಿ ಅವಾಗ. ಅದರಿಂದ ಯಾರು ಸುಧಾ ಏನು ಹೇಳ್ಬ್ಯಾಡ್ರಿ. ನಾವ್ ಇವತ್ ಮೂರ್ ಗಾಡಿ ತಗೊಂಡ್ ಬಂದಿದ್ದೀವಿ, ನಾಳೆ ನೀವು ಬಿ ಆ ಕಡೆ ಬರ್ರಿ. ನಿಮ್ ಹೋರಾಟ ಮುಗಿದ್ರೆ ನಾನು ಬಿಜಾಪುರ ಬಂದ್ ಮಾಡೇ ಕೊಂಡಿರ್ತೀನಿ. ಎಂಡಿಗೆ ಹೊಂಟಿದ್ವಿ ಎರಡ್ ಸಾವಿರ ಜನ ತಗೊಂಡು ಪ್ರತಿಯೊಂದು ಫ್ಯಾಕ್ಟ್ರಿ ಮುಂದ್ ಕೊಂಡಿರ್ತೀವಿ, ಬೆಂಕಿ ಹಚ್ತೀವಿ. ನಾವು ಬಿ ಸಮಯ ಬಂದ್ರ ಅವ್ರ ಗಾಡಿಗಳು ಆಗ್ಲಿ ಟ್ರ್ಯಾಕ್ಟರ್ಗಳು ಯಾರು ಬೆಂಕಿ ಹಚ್ಚಂಗಿಲ್ಲ, ಫ್ಯಾಕ್ಟ್ರಿಗಳು ಕಾಟ ಮಾಡಿಸ್ಲಾಕ್ ಬಿಡಂಗಿಲ್ಲ. ಪ್ರತಿಯೊಂದು ಮೋಸ ಮೋಸ ನಡೀತಾ ಇದಾವ. ಇದರಿಂದ ಯಾರಿಗೂ ಲಾಭ ಇಲ್ಲ. ಒಬ್ಬ ಜಾಲಿ ಕಟ್ಗಿ ಬೆಳೆಸಾವ ಸುಖವಾಗಿದ್ದಾನ. ರಾತ್ರಿ ಹಗಲ ಕಬ್ಬು ಒಂದು ವರ್ಷ ತನಕ ಕಬ್ಬಿಗೆ ನೀರು ಉಣ ಸುಣ ಸುಣ ರೈತರು ಬಂದ್ ಕೇಸಿ ಇವತ್ತು ಅವ್ರಿಗೆ ಒಂದ್ ತಾಸು ಒಳಗ್ ಕಬ್ಬು ಕಡ್ಕೊಂಡು ಹೋಯ್ತಾನ, ಅವ್ರಿಗೆ ಲಗಾನಿ ಕೊಡ್ಬೇಕು. ಮತ್ ಎಷ್ಟ್ರಿ ಸಾಹೇಬ್ರ, ನಿನ್ನ ಎರಡ್ ಸಾವಿರ ರೂಪಾಯಿ ಕೊಡು, ನಾಳೆ ಕಟ್ ಮಾಡ್ಕೊಡ್ತೀನಿ. ಅವ ಹೇಳ್ತಾನ ಐದ್ ಸಾವಿರ ಕೊಡ್ತೀನಿ, ನಂದು ನಾಲ್ಕು ಎಕರೆ ಐತಿ, ಕಟ್ ಮಾಡ್ಕೊಂಡು ಹೋಗಿ ತುಂಬ್ಕೊಂಡು ಟ್ರ್ಯಾಕ್ಟರ್ ಒಯ್ರಿ. ಇದು ಯಾರ? ನಾವು ಟೋಲ್ ಫ್ರೀ ನಂಬರ್ ಕೇಳಿದೀವಿ ಅವ್ರಿಗೆ, ಸಾಹೇಬ್ರ ಒಬ್ಬ ರೈತರಿದ್ ಕಬ್ಬು ಒಯ್ಲಿಕ್ಕಂದ್ರ ಯಾವ ನಂಬರಿಗೆ ಫೋನ್ ಹಚ್ಬೇಕಂತೀವಿ. ಬೆಳಗಾವ್ ಒಳಗ್ ಬಿ ಅಂತೀವಿ, ಇಲ್ಲಿ ಬಿಜಾಪುರ ಒಳಗ್ ಬಿ ಅಂತೀವಿ, ಬೆಂಗಳೂರು ಒಳಗ್ ಬಿ ಅಂತೀವಿ, ಮೈಸೂರು ಒಳಗ್ ಬಿ ಅಂತೀವಿ, ಗೋಕಾಕ್ ಒಳಗ್ ಬಿ ಅಂತೀವಿ. ಇದೇ ಗಣೇಶನ ಕೂತಾರ ಕೇಳ್ರಿ, ಗೋಕಾಕ್ ಒಳಗ ನಾಲ್ಕು ಐದ್ ದಿವಸ ಕೂತಿದ್ದಾವ, ರಾತ್ರಿಗಳ ಅಲ್ಲಿ ಇತ್ತ, ನಾವು ಬಿಜಾಪುರ ಬಂದೀವಿ ಆಮೇಲೆ. ಅದರಿಂದ ಒನ್ ಒನ್ ಟೂ ಫೋನ್ ಹಚ್ರಿ ಅಂದವ. ಪ್ರತಿಯೊಂದ್ ಜಿಲ್ಲಾ ಎಸ್ ಪಿ ಅವ್ರು ಅಂದಿದ್ದು ಮಾತಿದು, ಒನ್ ಒನ್ ಟೂ ಫೋನ್ ಹಚ್ಚಿದ್ರ ನಮ್ ಕಬ್ಬು ಒಯ್ಲಿಕ್ಕಂದ್ರ ಅದ್ರ ಮೇಲೆ ನಾವು ಕೇಸ್ ಹಾಕೋತೀವಿ ಅಂತ ಹೇಳ. ಯಾರೇ ಅದು ಒಯ್ಲಿಕ್ಕಂದ್ರೆ ನಿಮ್ ಜಿಲ್ಲೆ ಒಳಗೆ ಹಿರಿಯವ್ರು ಇರ್ತಾರ, ಅವ್ರಿಗೆ ಹೇಳ್ರಿ, ಅವ್ರು ಡೈರೆಕ್ಟ್ ಬರ್ತಾರ ನಿಮ್ಮಲ್ಲಿ. ಸರ್ಕಾರ ಬರೀ ಐವತ್ತು ರೂಪಾಯಿ ಕೊಟ್ಟ ತಕ್ಷಣ ನಾವು ಪಟಾಕಿ ಗುಲಾಲ್ ಎಲ್ಲ ಹಾರಿಸ್ತೀವಿ. ಒಂದ ಅವ್ರೊಂದ್ ಗ್ಯಾರಂಟಿ ಮಾಡ್ಯಾರ, ಗ್ಯಾರಂಟಿ ಗ್ಯಾರಂಟಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಎರಡ್ ಸಾವಿರ ಎಷ್ಟು ಕೋಟಿ ಹಣ ಹೊಂಟ ಹೊತ್ಕಿಸ್ ಗೊತ್ತೇ ನಿಮ್ಗೆ? ಅಲ್ಲಿ ಇದಕ್ಕೆ ಮೂರ್ ತಿಂಗಳು ನಿಮ್ಗೆ ಎಷ್ಟು ಕೋಟಿ ಹಣ ಹೊಂಟ ಹೊತ್ಕಿಸ್ ಗೊತ್ತೇ? ಏನು ಐವತ್ತು ರೂಪಾಯಿ ಏನೂ ಇದ್ದಿದ್ದಿಲ್ಲ. ಈ ಕಡೆ ಈ ಕಡೆ ಕುಡುದು ಈ ಕಡೆ ತಗೊಳ್ಳೋದು ಮಾಡೋದಕ್ಕಿಂತ ನಾವೇನ್ ಕೇಳ್ತಾ ಇದೀವಿ, ನಮ್ಮ ನಾಲ್ಕೂರಿ ಈಗ ನಾವು ಏನು ಬೇಡ, ನಮ್ಮಲ್ಲಿ ಪ್ರತಿಯೊಂದು ಜಿಲ್ಲೆದಿಂದ ರೈತರ ಸಂಘಟನೆ ರಾಜ್ಯಾಧ್ಯಕ್ಷ ಒಯ್ದು ಬೇಡ, ಜಿಲ್ಲಾಧ್ಯಕ್ಷ ಒಯ್ದು ಬೇಡ, ರೈತರಿಗೆ ನಿಜವಾಗ್ಲೂ ಒಯ್ದು ಕೇಸಿ ಮಹಾರಾಷ್ಟ್ರ ಫ್ಯಾಕ್ಟ್ರಿಗಳು ಅಲ್ಲಿ ಫ್ಯಾಕ್ಟ್ರಿದವ್ರು ಐದು ಜನ ಅಲ್ಲಿ ಕೊಡ್ತಾ ಇದಾರೆ ಇಲ್ಲ, ಮೂರುವರೆ ಸಾವಿರ, ಮೂರ್ ಸಾವಿರ ಆರ್ನೂರು, ಮೂರ್ ಸಾವಿರ ನಾಲ್ಕುನೂರು ಕೊಡ್ತಾ ಇದಾರೆ ಇಲ್ಲ. ಆ ಕಡೆ ಮಹಾರಾಷ್ಟ್ರ ಆ ಕಡೆ ಬೇರೆ ರಾಜ್ಯಕ್ಕೆ ಹೋದ್ರ ಅವ್ರು ಕೊಡ್ತಾ ಇದಾರೆ ನಾಲ್ಕೂವರೆ ಸಾವಿರ ರೂಪಾಯಿ ಕೊಡ್ತಾ ಇದಾರೆ. ಅದು ಈ ಫ್ಯಾಕ್ಟ್ರಿದವ್ರಿಗೆ ಯಾಕೆ ಪುರಟ ಆಗಂಗಿಲ್ಲ, ಅವ್ರಿಗೆ ಯಾಕೆ ಪುರಟ ಆಗ್ತಾ ಇದೆ ಅದಕ್ಕೆ ನೀವು ಕೇಳಿರೇನ್ ಯಾರು? ಹಾ, ಯಾರು ಕೇಳಕ್ ಆಗಂಗಿಲ್ಲ. ಯಾಕಂದ್ರೆ ಇಲ್ಲಿ ಮಂತ್ರಿ ಮಂತ್ರಿ ಕಂತ್ರಿ ಸಂತ್ರಿ ಅವು ಫ್ಯಾಕ್ಟ್ರಿ ಇರುವುದು ಕಾರಣ ಏನು ನಮ್ಗೆ ಸಂಬಂಧ ಇಲ್ಲ. ಮಂತ್ರಿ ಕಂತ್ರಿ ಸಂತ್ರಿಗ ನಾವು ಓಟ್ ಹಾಕಿದ ಮೇಲೆ ಮಂತ್ರಿ ಕಂತ್ರಿ ಸಂತ್ರಿ ಆಗ್ತಾವ. ಅದರದಿಂದ ಯಾವತ್ತು ಹೇಳುದು ಕೇಳ್ರಿ, ಯಾವತ್ತು ನಾವು ಯಾರು ಯಾರಿಗ್ ನೀವು ರೈತರ ಕಮ್ಮಿ ಇಲ್ಲ. ಅನ್ನ ಹಾಕಿದ್ ನಾವೇ, ನಾವೇ ಬೆಳೆಸಿವ್, ನಾವೇ ಓಟ್ ಹಾಕಿವ್. ಯಾವಾಗ ಬೇಕದು ಅವ್ರು ಇರುವುದು ಎಷ್ಟ ಐದು ವರ್ಷ, ನಾವು ಇರುವುದು ಎಷ್ಟ ನೂರು ವರ್ಷ. ನೂರು ವರ್ಷದವ್ರು ದೊಡ್ಡವ್ರು ಏನ್ ನಾವು ಐದು ವರ್ಷದವ್ರು ದೊಡ್ಡವ? ಹಾ, ನೀವು ಕಬ್ಬ ನಿಮ್ಗೆ ಯಾರು ನೋಡ್ರಿ, ಈ ಬಾರಿ ನಾನು ತೂಕ ಮಾಡಿದ್ದೀನಿ, ನಂದೊಂದು ನಾನು ಕಬ್ಬು ಹಾಕಿದ್ದೀನಿ, ಕಬ್ಬು ಕಡ್ದಿವು, ಇಷ್ಟು ಕಬ್ಬು ಕಡ್ದಿ ತೂಕ ಮಾಡಿವಿ. ಒಂದ್ ಎಕರ್ ಒಳಗ್ ನಂದ ನನ್ನ ಪ್ರಕಾರ ಏ ಇದು ಮಳಿ ಜಾಸ್ತಿ ಆಗಿದ ಕಾರಣ ಬೇರುಗಳೆಲ್ಲ ನಿಂತು ಹೋಗ್ಯಾವ. ಬೇರುಗಳು ನಿಂತು ಹೋಗುದ ಕಾರಣ ಒಂದ್ ಎಕರೆಗ ನಂದ ನನ್ನ ಪ್ರಕಾರ ಏಳು ಟನ್ ಕಬ್ಬು ಕಮ್ಮಿ ಐತಿ ನಮ್ದು ಈ ವರ್ಷ. ಈ ವರ್ಷ ಏಳು ಟನ್ ಕಬ್ಬು ಐತಿ ನಮ್ದು. ಯಾಕಂದ್ರೆ ಫ್ಯಾಕ್ಟ್ರಿದವ್ರು ಗಡಬಡ ಮಾಡ್ತಿದ್ದ. ಫ್ಯಾಕ್ಟ್ರಿದವ್ರ ಪ್ರಕಾರ ಹನ್ನೆರಡು ಟನ್ ರಿಕೋರಿಕ ಅವ್ರಿಗೆ ಕಬ್ಬು ಕಮ್ಮಿ ಬರ್ತಾವ. ಅದರ ಸಂಬಂಧ ಯಾವ ತಿಂಗಳಕ್ಕಿಂತ ಜಾಸ್ತಿ ಫ್ಯಾಕ್ಟ್ರಿ ಯಾರು ನಡೆಯಂಗಿಲ್ಲ. ಇಲ್ಲಾಂದ್ರ ಅವ್ರು ಗಡಬಡ ಗಡಬಡ ಮಾಡ್ಕೆ ಏನ್ರೆ ಮಾಡ್ತಿದ್ದ. ಅದ್ರ ಸಂಬಂಧ ಯಾರು ಏನ್ ನಾವು ಗಾಬರಿ ಆಗುದು ಬೇಡ, ನಮ್ ಕಬ್ಬು ಹೋಗಂಗಿಲ್ಲ ಕೇಶಿ. ನಾವೆಲ್ಲಾರು ಇಷ್ಟೆಲ್ಲ ರೈತರು ಕೂತೀವಲ್ಲ, ಪ್ರತಿಯೊಂದ್ ನೂರ್ ನೂರ್ ರೈತರು ಒಂದೊಂದ್ ಗಾಣ ಮಾಡೋಣ, ಪ್ರತಿಯೊಂದ್ ಎರಡ್ ಎರಡ್ ಸಾವಿರ ರೂಪಾಯಿ ಹಾಕೊಂಡ್ ಒಂದ್ ಒಬ್ರ ಹೊಲ್ದಾಗ ಗಾಣ ಹಾಕೊಂಡ್ ಬೆಲ್ಲ ತಗೊಂಡ್ ಬ್ಯಾರೆ ಊರಾಗ ಹೋಗಿ ಮಾರ ಬಂದ್ ಬರೋಣ. ಫ್ಯಾಕ್ಟ್ರಿದವ್ರು ಏನ್ ಮಾಡೋಣ, ಕಬ್ಬೆ ಕುಡುದು ಬೇಡ ಅದಕ್ಕೆ ನಿರ್ಧಾರ ಮಾಡೋದು. ಏನ್ ಮಾಡ್ತಾರ ನೋಡೋಣ. ಮತ್ತವ್ರು ಹಿಂಗ ಯಾರ ಮಾಡ್ತೀರಿ? ಜಮೀನ್ ನಾವು ಕೊಡುದು, ನೀರ್ ನಾವು ಕೊಡುದು, ಮತ್ತ ನಾವು ಇಲ್ಲ ಮತ್ತ ಅವ್ನಿಗೆ ಕೇಳುದು ರೇಟ್ ಮೂರುವರೆ ಸಾವಿರ ಕೊಡ್ರಿ, ನಾಲ್ಕು ಸಾವಿರ ಕೊಡ್ರಿ, ಐದ್ ಸಾವಿರ ಕೊಡ್ರಿ, ಅಷ್ಟ ಅವ್ರಿಗೆ ಅಂಜ್ ಅಂಜ್ ಕೇಳುದು ನಾವು.
ಯಾಕೆ ಅಂಜಬೇಕು ಅವ್ರಿಗೆ? ನೋಡ್ ಸ್ವಾಮಿ, ನೀರ್ ನಮ್ದು, ಜಮೀನ್ ನಮ್ದು, ಭೂಮಿ ನಮ್ದು. ಇನ್ನ ಬ್ರಿಟಿಷ್ದವ್ರು ಯಾಕ್ಟ್ ಒಳಗಿನ ಯಾರು ಹೋಗಕ್ ನಮ್ಗೆ ಆಗಿಲ್ಲ. ಅವಾಗ ಏನ್ ಮಾಡ್ಯಾರ ಯಾಕ್ಟ್ ಗೊತ್ತೇನವ? ರೈತರಿಗೆ ಆಳ ಮನುಷ್ಯ.
ಪಾಪ ಪುಣ್ಯದ ಮಥನವೋ, ನೀತಿ ತತ್ವದ ಕಥನವೋ, ಬಲಾಬಲಗಳ ಘೋರ ಕದನವೋ, ಪ್ರೇಮ ಕಾಮದ ಸದನವೋ, ರಾಗದ್ವೇಷದ ದೋಷವೋ, ಜನ್ಮ ಜನ್ಮದ ಪಾಶವೋ.